ಮಾಡಬೇಕು ಅಂತ ತಿಳ್ಕೊಂಡು ನಾವು ಈ ತಿಳುಗುಂದಿ ಅಕ್ವಾಡಕ್ಟ್ ಏಷ್ಯಾದ ಅತಿ ದೊಡ್ಡ ಅಕ್ವಾಡಕ್ಟ್, ಅದು ವಯಾಡಕ್ಟ್ ಅಂತಾರೆ. ಅಕ್ವಾಡಕ್ಟ್ ಬರೀ ನೀರು ಹೋಗ್ತೈತೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತಕ್ಷೇತ್ರದಾಗ ವರ್ಣ ಅದು ನೋಡಕ್ ಹೋಗಿದ್ರು ಎಲ್ಲರೂ ಮೈಸೂರಿನಾಗ. ಅದ 4-5 ಕಿಲೋಮೀಟರ್ 6 ಕಿಲೋಮೀಟರ್ ಇರ್ಬೇಕಷ್ಟೇ. ಅದು ನಮ್ದು 14 ಕಿಲೋಮೀಟರ್ ಮತ್ತೆ ಬರೀ ಅಲ್ಲಿ ನೀರು ಹೋಗ್ತೈತಿ, ನೀರ್ ಮೇಲೆ ನಮ್ದು ಗಾಡಿ ಹೋಗ್ತಾ ಹೋಗ್ತದೆ. ಆ ಸಿದ್ದೇಶ್ವರಪ್ಪ ನಾನು ಮುಗಿಸ್ ಕರೆಸಿದ್ರು, ಗಾಡಿ ಹೋಗೋದು ಬೇಡಪ್ಪ, ಶಿಥಿಲ್ಗೊಳ್ತಾವು, ವೀಕ್ ಆಕಾವು, ಗೇಟ್ ಹಾಕಿ ಕೀಲಿ ಹಾಕ್ಬಿಟ್ರೆ ನೀವು ಹೋಗ್ಬೇಡ್ರಿ ಅಂತ ಹೇಳಿ. ಅದು ಅವ್ರ ಮುಂದಾಲೋಚನೆ ಅಂದ್ರೆ ಡ್ಯಾಮೇಜ್ ಆಗಬಾರ್ದು, ಅದು ಪೂರ್ತಿ ಬಾಳ್ವಿಕೆ ಬರಬೇಕು ಅಂತೇಳಿ ನಾನು ಕರೆಸಿ ಹೇಳಿಸಿ ಒಂದು 11 ಕಡೆ ಗೇಟ್ ಹಾಕತ್ತಿದ್ರು. ಅದಕ್ಕೆ ನಾವು ತಿರುಗುಂದಿ ಅಕ್ವಾಡಕ್ಟ್ ಮಾಡಿದ್ವಿ. ಮೊದಲು ತಿರುಗುಂದಿ ಅಕ್ವಾಡಕ್ಟ್ ಬಿಜಾಪುರ ಕೆನಾಲ್ ಹೋಗ್ತಿದ್ರೆ ಅದನ್ನು ಕೆನಾಲ್ ಬಿಜಾಪುರ ಸಿಟಿಯಾಗ ಏನ್ ಕೆನಾಲ್ ಮಾಡ್ತೀವಿ ಮತ್ತೆಲ್ಲ ಏನೇ ಪ್ಲಾಟ್ ಅಲ್ಲಿ ಒಂದು 4-5 ಸಾವಿರ ಕೋಟಿ ರೂಪಾಯಿ ಬರೀ ಇದಕ್ಕೆ ಬೇಕಾಗಿತ್ತು. ಏನೋ ಭೂ ಪರಿಹಾರ ಪರ್ ಸ್ಕ್ವೇರ್ ಫೀಟ್ ಬೇಕಾಗಿತ್ತು, ಲ್ಯಾಂಡ್ ಎಕ್ವಿಷನ್. ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ನಾವು ಈ ಎಲ್ಲಾ ಭೂಮಿಯನ್ನ ಬಿಜಾಪುರ ನಗರ ಏನ್ ಹೋಗ್ತಾವ ಅಂತ ಅಟ್ಲೀಸ್ಟ್ ಒಮ್ಮೆ ದೂರ ಹೋಗ್ಬೇಕಂತ ತಿಳ್ಕೊಂಡು ಆ ತಿರುಗುಂದಿ ಅಕ್ವಾಡಕ್ಟ್ ನಾವೇ ಡಿಸೈನ್ ಮಾಡಿದ್ವಿ. 3 ಸ್ಕೀಮ್ ಆಗಿಲ್ಲ ಅದು. ನಾನು ಪ್ರೊಫೆಸರ್ ಅರವಿಂದ್ ಗಲ್ಗಲಿಯವರು ನಾವೆಲ್ಲ ಕುತ್ಕೊಂಡು ಅದನ್ನ ತಿರುಗುಂದಿ ಅಕ್ವಾಡಕ್ಟ್ ಮಾಡಿ ಇವತ್ತು ಭೀಮಾ ಕೃಷ್ಣಾ ನದಿಯನ್ನ ನೀರನ್ನ ಭೀಮಾ ನದಿಗೆ ತುಂಬಿಸ್ತಾ ಇದ್ದೀವಿ. ಅದು ಪರಿಣಾಮವಾಗಿ ಇವತ್ತು ಸಹ ಕೆರೆಗಳು ತುಂಬುವಂತದಲ್ಲಿ ಭೀಮಾ ಇವತ್ತು ಚಡಚಣ ಭಾಗದಲ್ಲಿ ಇಂಡಿ ತಾಲೂಕಿನಲ್ಲಿ ಇವತ್ತು ನಮ್ಮ ಏನು ಹೊರತಿ ಅದ, ಇಂಚಗೇರಿ ಅದ, ಗುಂಡುವಾನ ಅದಾವ, ನಮ್ಮ ಇನ್ನೊಂದು ಬಹಳ ದೊಡ್ಡ ಕೆರೆ ಅದು ನಮ್ಮ ಅಲ್ಲಲ್ಲಪ್ಪ ಇದು ಜಿಗ್ಜಿಂಗಿ, ಇವೆಲ್ಲ ಕೆರೆಗಳನ್ನ ತುಂಬ ತುಂಬುವಂತ ಕೆಲಸವನ್ನು ಮಾಡಿದ್ರು. ಯಾಕೆ ಮಾತನ್ನ ಹೇಳ್ತಂದ್ರೆ ಇದು ಒಂದು ಮಧ್ಯಂತರ ಒಂದು ಪರಿಹಾರವನ್ನು ನಾವು ಕೊಟ್ಟಿದ್ದೀವಿ. ತರ್ಸಿ ಅವರು ಹೇಳಿದ್ರು ನಿಮ್ಮ ವಿಚಾರ, ಮಧ್ಯಂತರ ಪರಿಹಾರ. ಇನ್ನು ಮುಂದೆ ಆಗಬೇಕಾಗಿದ್ದೇನು, ಆಲ್ಮಟ್ಟಿ ಅಣೆಕಟ್ಟನ್ನ 519ರಿಂದ 524ಕ್ಕೆ ಏರಿಸಬೇಕು. ನಾವು 3 TMC ನೀರನ್ನ ಶೇಖರಣೆ ಮಾಡಿ 130 TMCನ ಬಳಸ್ಕೊಂಡು 130 TMCನ ನಾವು ಅದನ್ನ ಬಳಸ್ಕೊಳ್ಳುವಂತಹದ್ದು. ಅವಾಗ ನಾವು ಹೊಲಗಳಿಗೂ ಕೂಡ ನೀರು ಕೊಡಬಹುದು. ಬಹಳ ದೊಡ್ಡ ಕೆಲಸ ಇದೆ. ಸುಮಾರು ಒಂದು 60-70 ಸಾವಿರ ಕೋಟಿ ರೂಪಾಯಿ ಇವತ್ತು ಭೂ ಸ್ವಾಧೀನ ಪುನರ್ವಸತಿ ಬಹಳ ಖರ್ಚು ಬರ್ತೈತಿ. ಭೂ ಸ್ವಾಧೀನಕ್ಕೆ ನನಗನ್ಸೋ ಮಟ್ಟಿಗೆ ಬಹಳ ಒಂದು ಎವರೇಜ್ 30-35 ಲಕ್ಷ ಅಂದ್ರೆ 70,000ಗೆ 30-35 ಲಕ್ಷ ಅಂದ್ರೆ ಬಹಳ ತಪ್ಪು ಹೇಳ್ತಾರೆ ಎಲ್ಲರೂ. ನಮ್ಮ ಮೊನ್ನೆ ಮೀಟಿಂಗ್ನಾಗ ಕ್ಯಾಬಿನೆಟ್ನಾಗ ಹೋದ್ ಹೇಳಿದ್ದೆ, ಆ ಮೀಟಿಂಗ್ನಾಗ ಕೊಟ್ಟೆ 70,000ಗೆ ಗುಂಡ್ಲೆ ನೀವು 35 ಎಷ್ಟಾತ್ರಿ?
1 ಲಕ್ಷ ಎಕರೆಗೆ 35,000, 35 ಲಕ್ಷ 35,000 ಕೋಟಿ ಆಯ್ತು. ಕೆಲವರು ಮಂದಿ ಅದಾರ, ಬಂಕ ಮಾಡ್ಬೋದು, 2 ಲಕ್ಷ ಕೋಟಿ ಬೇಕು ಅಂದ್ರೆ ಮಾತಾಡ್ದಂಗ ಮಾಡ್ಬಿಡೋರು, ಯಾರೋ ನೋಡಕ್ ಹೋಗ್ಬಾರ್ದು ನಾವು. ಆಯ್ತು, ಪುನರ್ವಸತಿಗೆ ಮೊದಲನೇ ಹಂತದಾಗ ಮುಗಿಸ್ಬಿಡು, ನಾವು ಭೂಮಿ 70,000 ಮೊದಲು ತಗೊಂಡು ರೈತರಿಗೆ ಕುಲ ಮಾಡೋಣ. ನಂತರ ಪುನರ್ವಸತಿ ಇದಾಗ ಅವು 20 ಹಳ್ಳಿಗಳಿಗೆ ಇರ್ತಾವ, ಅಲ್ಲಿ ಸ್ವಲ್ಪ ಕಷ್ಟ ಇದೆ. ಪುನರ್ವಸತಿ ನಮ್ಮ ಲ್ಯಾಂಡ್ ಅಕ್ವಿಷನ್ ಆಗಿ ಬಹಳ ಕಷ್ಟ ಆಕೈತೆ. ಅದಕ್ಕೂ ಒಂದು ಹಾದಿಯನ್ನು ಹುಡುಕಾಡಾಕಿದ್ವಿ, ಅದಕ್ಕೊಂದು ಏನೋ ಒಂದು ಮಾರ್ಗ ಐತಿ. ಆ ಸೂಕ್ತ ಸಂದರ್ಭದಲ್ಲಿ ಆ ಮಾರ್ಗ ನಾನು ಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳನ್ನ ಕ್ಯಾಬಿನೆಟ್ ನಾನು ಅದನ್ನ ಹೇಳ್ತೀನಿ, ಏನ್ ಮಾಡಕ್ ಬರ್ತೈತೆ ಅಂತ ಹೇಳಿ. ಅದು ಮಾಡಿ ಇನ್ನು ಉಳಿದ ಜನನು ಕೂಡ 10 ಮೊದಲು ಎರಡೇ ಇದ್ರು ಸಾವಿರಗಳು ಬಳುತ್ತಿ ಮಾತನ್ನು 10,000 ಮಾಡಿದ್ರು. 1,000 ಕಿಲೋಮೀಟರ್ ಮೇನ್ ಕೆನಾಲ್. ಇವತ್ತು ಅನೇಕ ತುರ್ಚಿ, ಬಬಲೇಶ್ವರ, ಅಬ್ಬಿರಾಪುರ, ಬೂದಿಯಾಳ, ಕಡಗುಂದಿ, ಅಕ್ವಾಡಕ್ಟು, ಅನೇಕ ಕೆಲಸಗಳನ್ನೆಲ್ಲ ಮಾಡಿದ್ದೀವಿ. ಇಲ್ಲಿ ನಮ್ಮ ಮನ್ಗುಳಿ ಕಾಕವ್ರನ್ನು ನೆನೆಸ್ಬೇಕಾಗತ್ತೆ. ದೇವೇಗೌಡರಿದ್ದಾಗ ಪಾಪ ಕಾಲಲ್ಲಿ ಇವತ್ತು ದಿವಸ ಪಾದರಕ್ಷೆಗಳನ್ನು ಹಾಕೊಳ್ಳಾರ್ದೆ ಇವತ್ತು ಗುತ್ತಿ ಬಸವಣ್ಣ ಆಗ್ಬೇಕು ಅಂತ ಅವರು ಪಾಪ 10 ದಿವಸ ಶ್ರಮವನ್ನು ವಹಿಸಿದ್ದಾರೆ. ಅವರು ಕೂಡ ಇಷ್ಟೊಂದು ದಿವಸ ನಾವು ಸ್ಮರಣೆ ಮಾಡಿ ರೈತರ ಪರವಾಗಿದ್ರು. ಅಗ್ರಿಕಲ್ಚರ್ ಕಾಲೇಜ್ ಆಗ್ಬೇಕು ಅಂತ ಹೇಳಿ ಪಾಪ ಬಹಳ ಹೋರಾಟ ಮಾಡಿದ್ರು, ಅವ್ರ ಕೈಲಿ ಆಗ್ಲಿಲ್ಲ. ಈಗ ಅಶೋಕ್ ಅವರು ಸ್ವಲ್ಪ ಜಿದ್ದಿ ಮನುಷ್ಯ, ಒಂದು ಗಂಟೆ ಬಿದ್ರ ಪೂರ ದುಡ್ದಿಲ್ಲ.
ನಾ ಯಾರು ಕೆಲಸ ಮಾಡಿಲ್ಲ ಸರ್, ನಮಗೆ ಪೆಂಡಿಂಗ್ ಇದ್ದೆ.
ತಂದ್ರೆ ನಾನು ಮಾತಾಡ್ತೀನಿ, ನಾವು ಒಂದು
ಸ್ವಲ್ಪ ಎಲ್ಲರಿಗೂ ಗೊತ್ತಲ್ಲ ತಿಳಿ.
ಬಹಳ ಕ್ರಿಯಾಶೀಲ ಶಾಸಕರದಾರ, ಮಾಡ್ಬೇಕು ಛಲ ಐತೆ, ಹಠ ಐತೆ, ಜಗಳಾಡದೆ ಮಾಡಿಸ್ಬೋದು. ಹೀಗಾಗಿ ಅದು ಮುಂದಿನ ದಿನಮಾನದಲ್ಲಿ 524 ಆಗುತ್ತೆ. ಯಾವುದೇ ಒಂದು ರಾಜ್ಯದ್ದು ಏನು SRC ಹೇಳಿದ ಮಾತಿಗೆ ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಯಾವುದೇ ಒಂದು ರಾಜ್ಯದ ಪ್ರಥಮ ಆದ್ಯತೆ ಏನು ಅಂದ್ರೆ ಅವರ ಆ ರಾಜ್ಯದ ಪಾಲಾಗಿ ಬಂದಿರುವಂತಹ ನೀರೇನಿದೆ, ಆ ರಾಜ್ಯದ ಪಾಲಾಗಿ ಬಂದಿರುವಂತಹ ನೀರು ಈಗ 173 TMC ಏನ್ ಬಂದಲ್ಲ, ಅದನ್ನ ಅತಿ ಕಡಿಮೆ ಸಮಯದಲ್ಲಿ ಉಪಯೋಗ ಮಾಡಿಸುವಂತದ್ದು ಆದ್ಯತೆ ಆ ರಾಜ್ಯದ ಆಗ್ಬೇಕು. ಅನೇಕ ಸಲ ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಇವರೆಲ್ಲರೂ ಅಟ್ಟು ಇಟ್ಟು ಅನ್ಕೊಳ್ಳೋದು ಮಾಡ್ತಾರೆ. ಅದ್ರಾಗ ಒಂದು ಪ್ರಯಾರಿಟಿ 1 TMC ನೀರು ಅಂತ ಸುಮ್ಮನೆ 130 TMC, 130 TMC ಅಂದ್ರ 4 KRS, 3 KRS dam ಐತ್ರಿ. KRS dam capacity 45 TMC ಇರತ್ತದ. ಅಲ್ಲೆಲ್ಲ ಒಟ್ಟು ಕುಡಿದ್ರ ನಮ್ಮ ಆಲ್ಮಟ್ಟಿ ಒಟ್ಟು ಡ್ಯಾಮ್ ಕುಡಿದ್ರ ನಮ್ಮ ಆಲ್ಮಟ್ಟಿ ಡ್ಯಾಮ್ ಆಗಲ್ಲ.